ಮಡಿಕೇರಿ ದಸರಾ ಸಮಿತಿ ಮತ್ತು ನಗರ ದಸರಾ ಕ್ರೀಡಾ ಸಮಿತಿ ವತಿಯಿಂದ ಅಕ್ಟೋಬರ್ ಐದರಿಂದ ಹತ್ತರವರೆಗೆ ನಗರದ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ಮಡಿಕೇರಿ ತಾಲೂಕು ಮಟ್ಟದ ವಿವಿಧ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ ಎಂದು ಕ್ರೀಡಾ ಸಮಿತಿ ಅಧ್ಯಕ್ಷ ಪ್ರದೀಪ್ ಕರ್ಕೇರ ತಿಳಿಸಿದರು. ಅಕ್ಟೋಬರ್ ಐದರಂದು ಬೆಳಗ್ಗೆ ಆರು ಮೂವತ್ತಕ್ಕೆ ರಸ್ತೆ ಓಟ ಆಯೋಜಿಸಲಾಗಿದೆ. ಪುರುಷರಿಗೆ ಜನರಲ್ ತಿಮ್ಮಯ್ಯ ವೃತ್ತದಿಂದ ಕ್ಯಾಪಿಟಲ್ ವಿಲೇಜ್, ಮಹಿಳೆಯರಿಗೆ ತಿಮ್ಮಯ್ಯ ವೃತ್ತದಿಂದ ನೀರುಕೊಲ್ಲಿಯವರೆಗೆ ನಡೆಯಲಿದೆ. ನಂತರ ರಸ್ತೆ ಓಟದ ಸ್ಪರ್ಧೆಯು ವಿವಿಧ ಭಾಗಗಳಲ್ಲಿ ಒಂದರಿಂದ ಪಿಯುಸಿವರೆಗೆ ವಿವಿಧ ಹಂತದಲ್ಲಿ ಜನರಲ್ ತಿಮ್ಮಯ್ಯ ವೃತ್ತದಲ್ಲಿ ನಡೆಯಲಿದೆ. ಅಕ್ಟೋಬರ್ ಐದರಂದು ಬಾಸ್ಕೆಟ್ಬಾಲ್ ಮತ್ತು ಫುಟ್ಬಾಲ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸಮಿತಿ ಪ್ರಧಾನ ಕಾರ್ಯದರ್ಶಿ ಕಪಿಲ್ ಕುಮಾರ್ ಮಾತನಾಡಿ, ಅಕ್ಟೋಬರ್ ಆರರಂದು ಮಕ್ಕಳಿಗೆ, ಪುರುಷ ಮತ್ತು ಮಹಿಳೆಯರಿಗೆ ಜನರಲ್ ತಿಮ್ಮಯ್ಯ ಮೈದಾನದಲ್ಲಿ ವಯೋಮಿತಿ ಆಧಾರದಲ್ಲಿ ಓಟದ ಸ್ಪರ್ಧೆ ಜೊತೆಗೆ ಭಾರದ ಗುಂಡು ಎಸೆತ, ಕಪ್ಪೆ ಜಿಗಿತ, ಕಾಳು ಹೆಕ್ಕುವುದು ಸೇರಿದಂತೆ ವಿವಿಧ ಸ್ಪರ್ಧೆ ನಡೆಯಲಿದೆ. ಪುರುಷ ಮತ್ತು ಮಹಿಳೆಯರಿಗೆ ಹಗ್ಗಜಗ್ಗಾಟ ಮತ್ತು ವಾಲಿಬಾಲ್ ಪಂದ್ಯಾಟ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ನಗರ ದಸರಾ ಕ್ರೀಡಾ ಸಮಿತಿ ಉಪಾಧ್ಯಕ್ಷ ರೌಫ್ ಮಡಿಕೇರಿ, ಕಾರ್ಯದರ್ಶಿ ಸುರ್ಜಿತ್, ಗೌರವ ಸಲಹೆಗಾರರಾದ ದೇವರಾಜ್, ಸದಸ್ಯರಾದ ನಿರಂಜನ್ ಉಪಸ್ಥಿತರಿದ್ದರು.
ಹಾಗೆ ಆರನೇ ತಾರೀಕು ಬೆಳಗ್ಗೆ ಬನ್ನಿ ಮಂಟಪದಿಂದ ಕ್ರೀಡಾ ಜ್ಯೋತಿಯನ್ನು ಹಿಡ್ಕೊಂಡು ಮೇಲಿನ ಮ್ಯಾನ್ಸ್ ಕಾಂಪೌಂಡ್ ಗ್ರೌಂಡಿನಲ್ಲಿ ನೂರು ಮೀಟರ್ ಓಟ ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿವರೆಗೆ, ನೂರು ಮೀಟರ್ ಓಟ ಐದರಿಂದ ಏಳನೇ ತರಗತಿವರೆಗೆ, ನೂರು ಮೀಟರ್ ಓಟ ಎಂಟರಿಂದ ಹತ್ತನೇ ತರಗತಿವರೆಗೆ, ನೂರು ಮೀಟರ್ ಓಟ ಕಾಲೇಜು ವಿದ್ಯಾರ್ಥಿಗಳಿಗೆ, ನೂರು ಮೀಟರ್ ಓಟ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳಿಗೆ, ನಾನ್ನೂರು ಮೀಟರ್ ಓಟದ ಸಾರ್ವಜನಿಕರಿಗೆ, ಡಿಗ್ರಿ ವಿದ್ಯಾರ್ಥಿಗಳು ಸೇರಿ ನಾನ್ನೂರು ಮೀಟರ್ ಓಟ ಪಿ ಯು ಸಿ ರಿಲೇ ಮುಕ್ತ, ನೂರು ಮೀಟರ್ ಓಟದ ಇಪ್ಪತ್ತೈದರಿಂದ ನಲವತ್ತು ಐದು ವರ್ಷದವರೆಗೆ, ನೂರು ಮೀಟರ್ ಓಟ ನಲವತ್ತು ವರ್ಷದ ಮೇಲೆಯವರೆಗೆ, ನೂರು ಮೀಟರ್ ಓಟ ದಸರಾ ಸಮಿತಿಯವರಿಗೆ, ನೂರು ಮೀಟರ್ ಓಟ ಭಾರದ ಗುಂಡು ಎಸೆತ, ಭಾರದ ಗುಂಡು ಎಸೆತ ಮತ್ತು ಕಾಳೆಕ್ಕುವುದು, ಕಪ್ಪೆ ಜಿಗಿತ, ಬಾಸ್ಕೆಟ್ಬಾಲ್, ಹಗ್ಗ ಜಗ್ಗಾಟ, ಥ್ರೋಬಾಲ್, ವಾಲಿಬಾಲ್, ನಿಧಾನ ದ್ವಿಚಕ್ರ ವಾಹನ, ನಿಂಬೆ ಚಮಚ ಓಟ, ವಿಸದ ಚೆಂಡಾಟ, ನೂರು ಮೀಟರ್ ಓಟದ ಸ್ಪರ್ಧೆ ಒಂದರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ, ವಿಶೇಷ ಚೇತನರು ನೂರು ಮೀಟರ್ ಓಟ ಐದರಿಂದ ಏಳನೇ ತರಗತಿವರೆಗೆ, ನೂರು ಮೀಟರ್ ಓಟ ಎಂಟರಿಂದ ಹತ್ತನೇ ತರಗತಿವರೆಗೆ. ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಸರಾ ಕ್ರೀಡಾ ಸಮಿತಿ ಕ್ರಿಕೆಟ್ ಇದೆ ಮೇಲೆ ಗ್ರೌಂಡಿನಲ್ಲಿ. ದಸರಾ ಕ್ರೀಡಾ ಸಮಿತಿ, ಮಡಿಕೇರಿ ದಸರಾ ಸಮಿತಿ, ದಸಮಂಟಪ ಸಮಿತಿ, ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮ, ಪೊಲೀಸ್ ಇಲಾಖೆ, ಶಿಕ್ಷಕರು, ವಕೀಲರು, ಮೆಡಿಕಲ್, ಜಿಲ್ಲಾ ಪಂಚಾಯಿತಿ, ಅರಗ್ರ ಸಿಬ್ಬಂದಿಗಳಿಗೆ, ಸಾರ್ವಜನಿಕರಿಗೆ ಮುಕ್ತ. ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹೋಟೆಲ್ ರಾಜದರ್ಶನ್ ಹಾಲಿನಲ್ಲಿ ಚೆಸ್ ಒಂಬತ್ತು ವರ್ಷದ ಒಳಗಿನವರಿಗೆ ಮುಕ್ತ, ಹನ್ನೊಂದು ವರ್ಷದ ಒಳಗಿನವರಿಗೆ ಮುಕ್ತ, ಹದಿನಾಲ್ಕು ವರ್ಷದ ಒಳಗಿನವರಿಗೆ.